ತುಂಬಾ ಇದಾವೆ ಸರ್ ತುಂಬಾ ಇದಾವೆ ಉದಾಹರಣೆಗೆ ಎಲ್ಲಿ ಸರ್ ಕಾಮಿನಹಳ್ಳಿದೊಂದು ಕೇಸಿದೆ ಸರ್ ಕಾಮಿನಳ್ಳಿ ತೋಟ ಎಂಟು ಎಕರೆ ಅಂತ ತಗೊಂಡಿದ್ದದು ಈಗ ನೋಡ್ರೆ ಹದಿನೈದು ಹದಿನೈದು ಮೂವತ್ತು ಮೂವತ್ತೈದು ಎಕರೆ ಆಗೈತೆ ಪಡುಲಿಪೆ ತೋಟ ನಾನು ನೋಡಿದಾಗ ನಾನು ಸ್ಟಾರ್ಟಿಂಗ್ ಹದಿನಾಲ್ಕು ವರ್ಷದಿಂದ ಹೋದಾಗ ಒಂದು ಐವತ್ತು ಎಕರೆ ಇತ್ತು ಈಗ ನೋಡ್ರೆ ತೊಂಬತ್ತೈದು ಎಕರೆ ಆಗೈತೆ ಎಲ್ಲಿ ಏನು ಗೊತ್ತುವರೆ ಹಾಕೊಂಡು ಹೋಗವ್ರೆ ಯಾರು ಅದು ಸೇಮ್ ಸರ್ ಎದು ತಗೊಂಡಿರೋದು ಅದುವಾ ಅದು ನೋಡಿ ಹೋಗ್ಬೇಕಾರೆ ಈ ಬಸ್ಸಲ್ಲಿ ಅಲ್ಲೇ ಓಡಾಡ್ತಿರೋದು ಕಾಂಪೌಂಡ್ ಪಕ್ಕ ಹೋಗಿ ಟರ್ನ್ ಆಗಿದೆ ಅದು ಒಂದು ಲ್ಯಾಂಡ್ ಇದೆ ಆಯಪ್ಪ ಪ್ರೆಸೆಂಟ್ ಇವನ್ ಟುಡೇ ಇವಾಗ ಎದುರಿಸ್ತಾವ್ರೆ ಆ ಪ್ರಾಪರ್ಟಿ ಕೊಡು ಅಂತೇಳಿ ಅವ್ರ ಹೆಸರು ಬಂದ್ಬಿಟ್ಟು ಅವರು ಏನ್ ಸರ್ ಎದುರುಗಡೆ ಅಲ್ಲ ಸರ್ ಅದೇ ಕಾಂಪೌಂಡ್ ಅಟ್ಯಾಚ್ ಇಡು ಅದೊಂದು ಮನೆ ಇದೆಯಲ್ಲ ಆ ಮನೆ ಪಕ್ಕದ ಪ್ರಾಪರ್ಟಿ ಅದು ತೋಟ ಅದನ್ನ ಯಾರು ಒಂದ್ ರೂಪಾಯಿ ಕೊಡದಲ್ಲ ನಿಮ್ಗೆ ಎರಡು ಒಂದ್ ಮೂರು ಹತ್ತು ಒಂಬತ್ತು ರೂಪಾಯಿ ಹೆಂಗ್ ಬರ್ಕೊಡಕ್ ಸಂದಿದ್ಯಾ ಅದನ್ನ ನೀವು ಅಲ್ಲ ಅದೇ ಈ ಪ್ರಾಪರ್ಟಿ ಅಲ್ಲಿ ಎರಡು ಸರ್ ಎದುರಿಸಿ ಬರ್ಸ್ಕೊಂಡ್ರು ಅಂತಾನೆ ನಾನು ಆಗ್ಲಿಂದ ಹೇಳ್ತಾ ಇದ್ದೀನಲ್ಲ ಸರ್ ಅದು ಬರ್ಸ್ಕೊಂಡ್ರದಕ್ಕೋಸ್ಕರ ನಾನು ನೀವು ಆಟ ಮಾಡ್ತಿರೋದು ನಾನು ರಿಟರ್ನ್ ಪ್ರಾಪರ್ಟಿ ಬೇಕು ತುಂಬ ಆಗಿದೆ ಸರ್ ಇದು ಇನ್ಸಿಡೆಂಟ್ ತುಂಬಾ ಆಗಿದ್ದಾವೆ ಪ್ರತಿಭಟಿಸ್ತಾ ನಾನು ಒಬ್ಬ ಬಂದಿದ್ದೀನಿ ಅಷ್ಟೇ ಈಗ ನನ್ನ ಇನ್ನೂ ಇನ್ನೊಂದು ನಾಲ್ಕು ಜನ ಬರ್ತಾರೆ ಬರ್ದೇನಿರಲ್ಲ ಇದು ಇದು ನನ್ನಿಂದ ಸ್ಟಾರ್ಟ್ ಆಗೈತೆ ಇನ್ನೊಂದು ವಾರ ಹತ್ತು ಇನ್ನೊಬ್ರು ಬಂದು ಕಂಪ್ಲೇಂಟ್ ಕೊಡ್ತಾರೆ ಅದನ್ನು ಏನಿಲ್ಲ ಬರ್ತಾರೆ ಬಂದಾಗ ಅವಾಗ ನೀವೇ ಹೇಳ್ತೀರಿ ರೆಡಿ ಇದ್ದಾರೆ ಬರ್ತಾರೆ ರೆಡಿ ಇದ್ದಾರೆ ಬರ್ತಾರೆ ಇದೊಂದೇ ಪ್ರಾಪರ್ಟಿ ಅಂತಲ್ಲ ಸರ್ ಬೇರೆ ಬೇರೆ ಕೇಸ್ಗಳನ್ನೂ ಹಾಕ್ತಾರೆ ಇನ್ನೂ ಸ್ವಲ್ಪ ದಿವಸದಲ್ಲಿ ಬರ್ತಾರೆ ಜನಗಳು ಯಾರೇನು ದಡ್ರಲ್ಲ ಸರ್ ಸ್ಟಾರ್ಟ್ ಮಾಡ್ಬೇಕಾಯ್ತು ನಾವು ಸ್ಟಾರ್ಟ್ ಮಾಡಿದ್ದೀನಿ ಇವರು ಏನು ಅಕ್ರಮಗಳ ಏನೈತಿ ಅಂತೇಳಿ ಇನ್ನು ಮುಂದಕ್ಕೆ ಜನಗಳು ಅವರು ಅವರಾಗೆ ಬರ್ತಾರೆ ನಾವೇನು ಯಾರಿಗೇನು ಬಲವಂತವಾಗಿ ಮಾಡೋದಿಲ್ಲ ಹಾಂ ಸರ್ ಸರ್ ಸಿ ಎಂಗೆ ಕೊಟ್ಟಿದ್ದೀನಿ ಹೋಮ್ ಮಿನಿಸ್ಟ್ರಿಗೆ ಕೊಟ್ಟಿದ್ದೀನಿ ರಾಷ್ಟ್ರಪತಿಯವ್ರಿಗೂ ಹಾಕಿದ್ದೀನಿ ನಾನು ಇಂಬ ಏನು ರಿಪ್ಲೈ ಬಂದಿಲ್ಲ ಇನ್ನು ಅವ್ರು ರಿಶು ಪೋಸ್ಟ್ ಮಾಡಿದ್ದೆ ಅದಿಂದೆಲ್ಲ ಬಂದಿದೆ ಎಂಕ್ವೈರಿ ಯಾವಾಗ ಕನೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ ಅದೆಲ್ಲ ಯಾವ್ದು ಇನ್ನೂ ಬಂದಿಲ್ಲ ನನ್ನ ಹತ್ರ ಇಲ್ಲ ಸರ್ ನನ್ನ ಹತ್ರ ಇಲ್ಲ ಅವ್ರು ಯಾವ ಉದ್ದೇಶ ಇಟ್ಕೊಂಡು ಅವ್ರು ತಂದವರೇ ನನಗೆ ಗೊತ್ತಿಲ್ಲ ಬಟ್ ನನ್ನ ಹೆಸರು ಏನು ಸೇರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ಯಾವುದೂ ಇಲ್ಲ